ತಮಿಳುನಾಡಿನ ಮೇಲ್ಮರತ್ತೂರಿನ ಓಂಶಕ್ತಿ ದೇವಿಯ ದರ್ಶನವನ್ನು ಮಾಜಿ ಉಪಮುಖ್ಯಮಂತ್ರಿ K.S Eshwarappa ಹಾಗೂ ಅವರ ಪುತ್ರ KE Kantesh ಅವರು ಪಡೆದರು. Shivamogga ನಗರದಿಂದ ಸರಿಸುಮಾರು 110 ಬಸ್ಗಳ ಮುಖಾಂತರ 5000 ಮಾಲಾಧಾರಿಗಳ ಜೊತೆಯಲ್ಲಿ ಶ್ರೀ ದೇವಿಯ ದರ್ಶನ ಪಡೆದು ಹಾಗೂ ಮಾಲಾಧಾರಿಗಳನ್ನು ಭೇಟಿ ಮಾಡಿ ಅವರಿಂದಲೂ ಆಶೀರ್ವಾದವನ್ನು ಪಡೆದುಕೊಂಡರು.
16 ವರ್ಷಗಳಿಂದ ನಾವಿಲ್ಲಿ ಬರ್ತಾ ಇದ್ದೀವಿ ತಾಯಿ ಆಶೀರ್ವಾದಕ್ಕೆ. ಇದೇ ಬಾರಿ ಮೊದಲನೇ ಬಂದಿ ಕೈ ಎತ್ತಿ, ಇದೇ ಬಾರಿ 2 ವರ್ಷದಿಂದ ಬರ್ತೀವಿ ಅನ್ನೋ ಕೈ ಎತ್ತಿ, ಕೈ ಬಿಡಿ.
3 ವರ್ಷದಿಂದ ಬರ್ತೀರ ಕೈ ಎತ್ತಿ, ಕೈ ಬಿಡಿ. 4 ವರ್ಷ ಕೈ ಬಿಡಿ. 5 ವರ್ಷ ಆಯ್ತು. ತುಂಬಾ ಜನ ಬರ್ತಾ ಇದ್ದೀರಾ. ಬಸ್ಸಿನ ಚಾರ್ಜ್ಗಳು ಇದೀರಲ್ಲ, ಬಸ್ಸಿನ ಚಾರ್ಜ್ಗಳು ಎದ್ದು ನಿಂತ್ಕೊಳ್ಳಿ ಒಂದ್ಸರಿ. ಬಸ್ಸಿನ ಚಾರ್ಜ್ ಮಾತ್ರ ನಿಂತ್ಕೋಬೇಕು. ಇರ್ಲಿ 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 ಇರ್ಲಿ. ಆಯ್ತು ಆಯ್ತು. ಇವರು ಒಂದ್ ನಿಮಿಷ ಕೇಳ್ಕೋಬೇಕು, ಬೇರೆ ಮಾತಾಡಬಾರ್ದು. ಈಗ ಭೂಪಾಲ ಇಲ್ಲಿದ್ದಾರೆ. ಇಷ್ಟು ವರ್ಷ ನಿಮ್ಮನ್ನು ಪ್ರಯತ್ನ ಮಾಡಿ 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 ಕೈ ಪ್ರಯತ್ನ ನಡೆಸಿದ್ದಾರೆ. ನೀವು ಅವರಿಂದ ಸಹಕಾರ ಕೊಡ್ಬೇಕು ಬಸ್ ಇನ್ಚಾರ್ಜ್ಗಳು. 2ನೇ ತಾರೀಕು, ಇವತ್ತು 30ನೇ ತಾರೀಕಲ್ವಾ? 1ನೇ ತಾರೀಕಲ್ಲ, 2ನೇ ತಾರೀಕು ಬಸ್ ಇನ್ಚಾರ್ಜ್ಗಳು ಇರುತ್ತೆ. 2ನೇ ತಾರೀಕು ಎಷ್ಟೊತ್ತಿಗೆ? 2ನೇ ತಾರೀಕು ಸಂಜೆ 5 ಗಂಟೆಗೆ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಎಲ್ಲಾ ಬಸ್.
ಕೊರಳಪಟ್ಟಿ ಹಿಡಿದು ಪೊಲೀಸ್.